ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ನೋಡ್ತಾ ಒಂದು ವರ್ಷ ಹೇಗೆ ಕಳೀತು ಅನ್ನೋದೇ ಗೊತ್ತಾಗಲಿಲ್ಲ ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡೆ. ಇದೇ ಜಾಗದಲ್ಲಿ ಕುತ್ಕೊಂಡು ನಾನು ಹೋದ ವರ್ಷ ಈ ವರ್ಷ ಏನೆಲ್ಲ ಆಯಿತು ಅನ್ನೋ ಒಂದು ವಿಡಿಯೋನ ಮಾಡಿದ್ದೆ. ಅದು ಆ ಸಲ ತುಂಬ ಹತ್ಕೊಂಡು ವಿಡಿಯೋ ಮಾಡಿದ್ದೆ. ಅಂದರೆ ಲಾಸ್ಟ್ ಇಯರ್ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಏನೆಲ್ಲ ಆಯಿತು ಅಂದ್ಬಿಟ್ಟು. ಅಂದರೆ ಆ ಸಲ ನಮ್ಮಮ್ಮಂಗೆ ಹುಷಾರು ತಪ್ಪಿದ್ದು, ತುಂಬಾ ನೋವಿತ್ತು. ಆ ಆ ವರ್ಷ ತುಂಬ ಕಷ್ಟಪಟ್ಟಿದ್ವಿ. ಹಾಗಾಗಿ ಅದನ್ನೆಲ್ಲ ಮಾತಾಡ್ಕೊಂಡು ತುಂಬ ಹತ್ಕೊಂಡು ವಿಡಿಯೋನ ಮಾಡಿದ್ದೆ. ಸೊ ಈ ಸಲ ಒಂದು ವರ್ಷ ಹೆಂಗೆ ಕಳೀತು ಅಂತಲೇ ಗೊತ್ತಾಗ್ತಾ ಇಲ್ಲ. ಎರಡು ಸಾವಿರದ ಇಪ್ಪತ್ತೈದು ಮುಗ್ದೇ ಹೋಯಿತು. ಇನ್ನು ಇನ್ನೇನು ಇನ್ನು ಫಿಫ್ಟೀನ್ ಡೇಸ್ ಇದೆ. ಸೊ ಈ ವರ್ಷ ಕೂಡ ಮುಗ್ದೇ ಹೋಯಿತು. ಹೆಂಗೆ ಕಳೆದ್ವಿ ಈ ವರ್ಷ ಅಂತ ಅನ್ನೋದೇ ಗೊತ್ತಿಲ್ಲ. ಲಾಸ್ಟ್ ಇಯರು ತುಂಬಾ ಬೇಜಾರಲ್ಲಿ ನಾನು ಮ ಇಯರ್ ಎಂಡನ್ನು ಮಾಡಿದ್ದೆ. ಸೊ ಈ ಸಲ ಸ್ವಲ್ಪ ಖುಷಿ ಇದೆ ಅಂತ ಹೇಳ್ಬೋದು. ಚೆನ್ನಾಗಿ ಆಯ್ತು ಈ ವರ್ಷ ಅಂತ ಹೇಳಿ ಹೇಳ್ಬೋದು. ಜನವರಿಯಲ್ಲಿ ಒಂದೆರಡು ಪ್ರಾಬ್ಲಮ್ ಆಗಿತ್ತೇನೋ ಅಷ್ಟೇ, ಸ್ವಲ್ಪ ಬೇಜಾರಲ್ಲಿದ್ವಿ. ಅಂದರೆ ಅದೇ ಅಮ್ಮನ ವಿಷಯಕ್ಕೇ. ಆವಾಗ ಕೂಡ ಒಂದು ಎರಡು ಮೂರು ದಿನ ಹುಷಾರಿರಲಿಲ್ಲ, ಅಡ್ಮಿಟ್ ಮಾಡಿದ್ವಿ. ಹಂಗಾಗಿ ಒಂದೆರಡು ಮೂರು ದಿವಸ ಸ್ವಲ್ಪ ಬೇಜಾರಿತ್ತು ಅಷ್ಟೇ. ಅದಾದಮೇಲೆ ಇನ್ನೆಲ್ಲ ಒಳ್ಳೆಯದೇ ಆಗಿದೆ, ಎಲ್ಲ ಖುಷಿ ವಿಷಯಗಳೇ ನಡೆದಿದೆ. ನಮ್ಮ ಪಾಪು ಬರ್ಡೇ ಆಗಿರ್ಬೋದು, ಅವಳಿಗೆ ಎಳ್ಳು ಬೀರ್ಸಿದ್ದಿರ್ಬೋದು, ಮತ್ತು ಯುಗಾದಿ ಹಬ್ಬ ಕೂಡ ಈ ಸಲ ಅಜ್ಜಿ ಮನೆಗೆ ಹೋಗಿ ಮಾಡಿದ್ವಿ. ಸೊ ತುಂಬ ಎಲ್ಲದನ್ನು ಕೂಡ ಚೆನ್ನಾಗಿ ಆಯಿತು. ಆಮೇಲೆ ಈ ಸಲ ನಾನು ತುಂಬ ಸುತ್ತಾಡಿದ್ದೀನಿ ಹೇಳ್ಬೇಕಂದ್ರೆ. ಈ ವರ್ಷ ತುಂಬ ಅಂದರೆ ತುಂಬ ಸುತ್ತಾಡಿದ್ದೀನಿ. ಮಂತ್ರಾಲಯಕ್ಕೆ ಹೋಗಿದ್ದು ತುಂಬ ಖುಷಿ ಇತ್ತು. ನನ್ನ ಫ್ರೆಂಡ್ ಜೊತೆ ಸ್ವಲ್ಪ ಸುತ್ತಾಡಿದ್ದೀನಿ, ನಮ್ಮ ರೇಖನ್ ಜೊತೆಲಿ ಸ್ವಲ್ಪ ಸುತ್ತಾಡಿದ್ದೀನಿ, ಒಬ್ಬಳೇ ಕೂಡ ಸ್ವಲ್ಪ ಸುತ್ತಾಡಿದ್ದೀನಿ. ಹಾಗಾಗಿ ಈ ಸಲ ತುಂಬಾ ಸುತ್ತಾಟಗಳಿತ್ತು. ಈ ವರ್ಷ ಸ್ವಲ್ಪ ಎಂಜಾಯ್ ಮಾಡಿದೆ ಅಂತ ಹೇಳಿ ಹೇಳ್ಬೋದು. ತುಂಬ ಚೆನ್ನಾಗೋಯ್ತು ಈ ವರ್ಷ. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಈ ಸಲ ಮನೆಗೆ ಕೂಡ ಹೊಸ ಹೊಸದು ಏನೇನೋ ತುಂಬ ತೊಗೊಂಡಿದ್ದೀನಿ. ನನಗೆ ಏನೇನು ಬೇಕನ್ಸುತ್ತೆ ಅದೆಲ್ಲ ತೊಗೊಂಡಿದ್ದೀನಿ. ಮತ್ತು ತುಂಬ ಇನ್ನೇನು ಖುಷಿ ವಿಚಾರ ಇದೆ. ಈ ಸಲ ಏನೂ ಜಾಸ್ತಿ ಬೇಜಾರಾಗಿಲ್ಲ, ಎಲ್ಲ ಖುಷಿ ವಿಚಾರಗಳೇ ನಡೆದಿದೆ. ಇನ್ನೊಂದೇನು ಹೇಳಬೇಕಂತ ಹೇಳಿದ್ರೆ, ನಾನು ಎರಡು ರೆಸೊಲ್ಯೂಷನ್ನ ಹಾಕ್ಕೊಂಡಿದ್ದೆ. ಒಂದು ಬೈಕ್ ಕಲಿಬೇಕು ಅಂತ, ಇನ್ನೊಂದು ಸಣ್ಣ ಆಗಬೇಕು ಅಂತ. ಸೊ ಎರಡನೇದನ್ನು ಫುಲ್ಫಿಲ್ ಮಾಡಿದ್ದೀನಿ. ಸಣ್ಣ ಆಗಿದ್ದೀನಿ, ತುಂಬ ಸಣ್ಣ ಆಗಿದ್ದೀನಿ. ಹೆಂಗೆ ಅಂದರೆ ಎಲ್ಲರೂ ಕೇಳ್ತಾಯಿದ್ರು, ಎಲ್ಲರೂ ತುಂಬ ಕೇಳ್ತಾಯಿದ್ರು, ಏನು ಇಷ್ಟೊಂದು ಸಣ್ಣ ಆಗಿದೆಯಾ, ಯಾಕೆ, ಏನಾಯಿತು, ಹುಷಾರಿಲ್ವಾ ಅಂತೆಲ್ಲ ಕೇಳೋಷ್ಟು ತುಂಬ ಸಣ್ಣ ಆಗಿದ್ದೀನಿ. ನೀವು ನಂದು ಹಳೆ ವಿಡಿಯೋಗಳು ನೋಡಿದ್ರೆ ತುಂಬ ಇದು ಕೆನ್ನೆ ಎಲ್ಲ ತುಂಬ ಚಬ್ಬಿ ಚಬ್ಬಿ ಥರ ಎಲ್ಲ ಇತ್ತು. ಇವಾಗ ತುಂಬ ಒಳಗೋಗ್ಬಿಟ್ಟಿದೆ, ನೋಡ್ಬೋದು, ಗೊತ್ತಾಗತ್ತೆ. ಸೊ ಅಷ್ಟು ಸಣ್ಣ ಆಗಿದ್ದೀನಿ, ಎಂಟು ಕೆ ಜಿ ಏನೋ ಸಣ್ಣ ಆಗಿದ್ದೀನಿ. ಸೊ ಅದೊಂದು ಆಯಿತು. ಗಾಡಿ ಕಲಿಬೇಕು ಅಂದ್ಕೊಂಡೆ, ಬಟ್ ಅದೊಂದನ್ನು ಫುಲ್ಫಿಲ್ ಮಾಡ್ಲಿಕ್ಕೆ ಆಗಲಿಲ್ಲ. ಅದನ್ನು ಈ ವರ್ಷನಾದರೂ <laughs> ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಈ ವರ್ಷ ಅಂತೂ ತುಂಬಾ ಚೆನ್ನಾಗಿ ಹೋಯಿತು ಅಂತ ಹೇಳಿ ಹೇಳ್ಬೋದು.
ನೋಡೋಣ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಹೆಂಗಿರುತ್ತೆ ಅಂತ ಹೇಳಿ. ಅದರಲ್ಲೂ ಕೂಡ ನಾನು ಆದಷ್ಟು ಖುಷಿಯಾಗಿರೋದಕ್ಕೇ ಪ್ರಯತ್ನ ಪಡ್ತೀನಿ, ಚೆನ್ನಾಗಿ ಆಗಬೇಕು ಅಂತಲೇ ಇಷ್ಟಪಡ್ತೀನಿ. ಯಾವುದೇ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ ಲೈಫಲ್ಲಿ. ಸೊ ನಿಮ್ಮ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಜನವರಿಯಿಂದ ಡಿಸೆಂಬರ್ವರೆಗೆ ಏನೆಲ್ಲ ಆಯಿತು ಅಂತ ಅನ್ನೋದನ್ನ ನನಗೆ ಕಮೆಂಟ್ನ ಮಾಡಿ. ಯಾವುದೆಲ್ಲ ಖುಷಿ ವಿಚಾರಗಳು ನಡೀತು ಅಂತ ಅನ್ನೋದನ್ನ ನನ್ನ ಜೊತೆ ಕೂಡ ನೀವು ಶೇರ್ ಮಾಡ್ಕೊಳ್ಳಿ. ನನಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನಿಸ್ತು, ಹಾಗಾಗಿ ಇದೊಂದು ವೀಡಿಯೋನ ಮಾಡೋಣ ಅಂತೇಳಿ. ಲಾಸ್ಟ್ ಇಯರ್ ಇದೇ ಜಾಗದಲ್ಲಿ ಕುತ್ಕೊಂಡು ವೀಡಿಯೋ ಮಾಡಿದ್ದೆ, ಹತ್ಕೊಂಡು ವೀಡಿಯೋ ಮಾಡಿದ್ದೆ. ಸೊ ಈ ಸಲ ನಗ್ತಾ ವೀಡಿಯೋ ಮಾಡಿದ್ದೀನಿ. ಇಷ್ಟೇ ಅಲ್ವಾ ಜೀವನ, ಒಂದೊಂದು ಸಲ ನೆಮ್ಮದಿ ಇರುತ್ತೆ, ಒಂದೊಂದು ಸಲ ಪ್ರಾಬ್ಲಮ್ಸ್ ಇರುತ್ತೆ, ಹಾಂ ಆ ಥರ. ಸೊ ಎಲ್ಲರ ಜೀವನದಲ್ಲೂ ಕಷ್ಟಗಳು ಇದ್ದಿದ್ದೆ, ಯಾರೋ ಲೈಫು ಏನು ಇದಲ್ಲ. ಸೊ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳು ಬರ್ತಾ ಇರ್ತವೆ, ಅದನ್ನು ಫೇಸ್ ಮಾಡೋಣ. ಬಟ್ ತೀರಾ ಪ್ರಾಬ್ಲಮ್ಸ್ ಮಾಡ್ಕೊಳ್ಳೋದು ಬೇಡ, ಆದಷ್ಟು ಲೈಫನ್ನು ಖುಷಿ ಖುಷಿಯಾಗಿ ಎಂಜಾಯ್ ಮಾಡೋಣ ಅಂತ ಹೇಳ್ತಾ, ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿತ್ತು ಅನ್ನೋದನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you for watching.